ಹಾಯ್ ಫ್ರೆಂಡ್ಸ್, ಇವತ್ತು ತುಂಬ ಅಂದರೆ ತುಂಬ ಬೆಳಕಾಗೋಗಿದೆ. ಬೆಳಗ್ಗೆ 5:50, ಆದರೆ ಎಷ್ಟು ಚೆನ್ನಾಗಿ ಬೆಳಕು ಕಾಣಿಸ್ತಾ ಇದೆ. ಈ ವಿಡಿಯೋನ ಎಷ್ಟು ಬೆಳಗ್ಗೆ ಬೆಳಗ್ಗೆನೇ ಯಾಕೆ ಮಾಡ್ತಾಯಿದ್ದೀನಿ ಅಂದರೆ, ಬೆಳಗ್ಗೆನೇ ಎದ್ಬಿಟ್ಟು ವಾಕಿಂಗ್ ಹೋಗಿದ್ದೆ. ಇವಾಗ ಸ್ವಲ್ಪ ದಿನದಿಂದ ಬೆಳಗ್ಗೆ ಸಂಜೆ ವಾಕಿಂಗ್ ಹೋಗ್ತಾಯಿದ್ದೀನಿ. ರೋಡ್ನಲ್ಲಿ ಯಾರೋ ನಾಯಿ ಮರಿಗಳನ್ನ ತಗೊಬಂದು ಬಿಟ್ಬಿಟ್ಟು ಹೊರಟೋಗಿದ್ದಾರೆ. ತುಂಬ ಅಂದರೆ ತುಂಬ ಕಷ್ಟ ಆಯಿತು. ನಾನು ಎತ್ಕೊಂಡು ಬಂದುಬಿಟ್ಟೆ, ಮನೇಲಿ ಚೆನ್ನಾಗಿ ಉಗಿಸ್ಕೊಂಡೆ. ಆದ್ರೂ ಏನೋ ಒಂಥರ ಖುಷಿ. ಅದುಗಳು ಬಂದ ತಕ್ಷಣ ಫಸ್ಟು ಅದಕ್ಕೆ ಹಾಲು ಹಾಕ್ದೆ. ಹಾಲು ಹಾಕ್ಬಿಟ್ಟು ಅದನ್ನು ಆಡೋದಕ್ಕೆ ಬಿಟ್ಟೆ. ನಮ್ಮ ಮನೇಲಿ ಫಸ್ಟೇ ಈ ಥರ ರೋಡ್ನಲ್ಲಿ ಬಿಟ್ಬಿಟ್ಟು ಹೋಗಿದ್ದು ಒಂದು ನಾಯಿನೇ ತೊಗೊಂಬಂದು ಸಾಕೊಂಡಿದ್ದೆ. ಅದ್ರ ಜೊತೆಗೆ 4 ಮರಿಗಳನ್ನ ತಂದಿದ್ದೀನಿ. ಎಷ್ಟು ಚೆನ್ನಾಗಿ ಆಟ ಆಡ್ತಿದೆ ಗೊತ್ತಾ? ಇದೇ ಮರಿಗಳು, 4 ಮರಿಗಳಿದೆ. ಇದು ಫಸ್ಟ್ ತೊಗೊಂಬಂದಿದ್ದು. ಇದ್ರ ಜೊತೆಗೆ ತುಂಬ ಅದು ಭಯ ಬಿದ್ದು ಭಯ ಬಿದ್ದು ಓಡ್ತಾ ಇದೆ. ಮರಿಗಳಾಗಿರೋದ್ರಿಂದ ಅದು ಕಚ್ಚೋಕ್ಕೂ ಆಗ್ತಾಯಿಲ್ಲ. ಎಲ್ಲಿ ಅಂದರೆ ಅಲ್ಲಿ ಹೋಗ್ತಾ ಇದೆ ಮರಿಗಳು. ಅದಕ್ಕೆ ಹೊಸ ಜಾಗ ಆಗಿರೋದ್ರಿಂದ ತುಂಬ ಕಷ್ಟ ಆಗ್ತಿದೆ. ಇದೊಂದು ಮೇಲೆ ಹತ್ತೋದಿಕ್ಕೆ ಟ್ರೈ ಮಾಡ್ತಿದ್ದಾರೆ. ಎಲ್ಲ ಭಯ ಆಗ್ತಿದೆ, ಎಲ್ಲಿ ಚಪ್ಪಲಿ ಎಲ್ಲ ಕಡ್ದು ಏನು ಮಾಡಿಬಿಡ್ತಾರೋ ಏನೋ ಅಂತ. ಈ ಥರ ನಾಯಿಗಳನ್ನ ಸಾಕೋಕ್ಕಾಗಲಿಲ್ಲ ಅಂದರೆ ಯಾರಿಗಾದ್ರೂ ಕೊಟ್ಬಿಡಿ. ಆದರೆ ಈ ಥರ ರೋಡಲ್ಲಿ ತಗೊಬಂದು ಬಿಟ್ಬಿಟ್ಟು ಹೊಟ್ಟೋದ್ರೆ ಎಷ್ಟು ದಿನ ಆಯಿತೋ ಏನೋ, ಅದು ಅನ್ನ ತಿಂದು ಅನ್ನೋ ಥರ ತಿಂತಾಯಿತ್ತು ಅನ್ನನ. ದಯವಿಟ್ಟು ನಾಯಿ ಮರಿಗಳನ್ನ ಎಲ್ಲಿ ಅಂದರೆ ಅಲ್ಲಿ ಬಿಸಾಕ್ಬಿಡ್ಬೇಡಿ. ಅದಕ್ಕೂ ನಮ್ಮ ಥರ ಒಂದು ಜೀವ ಅಲ್ವಾ? ಯಾರಿಗಾದರೂ ಒಂದೊಂದು ಮನೆಗೆ ಒಂದೊಂದು ಕೊಟ್ಟರು ಕೂಡ ನೋಡ್ಕೊತಾರೆ. ಮತ್ತು ಮೇಯ್ನ್ ರೀಸನ್ ಏನು ಅಂದರೆ ಈ ವಿಡಿಯೋ ಮಾಡೋದಕ್ಕೆ, ಯಾರೂ ಇಲ್ಲದೆ ಇರೋ ಜಾಗದಲ್ಲಿ, ಅಂದರೆ ಮನೆಗಳೇ ಇಲ್ಲದೆ ಇರೋ ಜಾಗದಲ್ಲಿ ತಗೊಂಡೋಗಿ ಬಿಟ್ಬಿಟ್ಟಿದ್ದಾರೆ. ನಮ್ಮದು ತೋಟದ ಮನೆ ಒಂದೇ ಮನೆ ಇರೋದು, ಈ ರೋಡ್ ಪೂರ್ತಿ ಒಂದೇ ಮನೆ ಇರೋದು. ಅಂಥದ್ರಲ್ಲಿ ಈ ರೋಡ್ನಲ್ಲಿ ಇನ್ಯಾವುದೇ ಮನೆ ಇಲ್ಲ. ಯಾವುದಾದ್ರೂ ಒಂದು ಏರಿಯಾಗೆ ತೊಗೊಂಡೋಗಿ ಬಿಟ್ಟರೆ ಎಲ್ಲಾದರೂ ಬದುಕೊಂತದೆ, ಏನಾದರೂ ತಿನ್ಕೊಂಡು. ಆದರೆ ಈ ಥರ ಯಾವುದೂ ಇಲ್ಲದೆ ಇರೋ ಮನೆಗಳೇ ಇಲ್ಲದೆ ಇರೋ ಜಾಗಕ್ಕೆ ತೊಗೊಂಡೋಗ್ಬಿಟ್ರೆ ಪಾಪಚ್ಚ ನಾಯಿ ಮರಿಗಳು ಏನು ಮಾಡುತ್ತೆ? ಏನು ದೊಡ್ಡ ನಾಯಿಗಳ ಅದು ಹುಡ್ಕೊಂಡು ಹೋಗೋದಕ್ಕೆ? ಅದು ಎಲ್ಲೋ ಒಂದು ಕಡೆ ಯಾವುದೋ ಒಂದು ಮರದ ಕೆಳಗಡೆ ಮಲಗಿತ್ತು. ನಾನು ಹೋಗೋದು ನೋಡ್ಬಿಟ್ಟು ಅಷ್ಟು ಫಾಸ್ಟಾಗಿ ಓಡಿ ಬಂತು. ಅದಕ್ಕೆ ಎಷ್ಟು ಆಸೆ ಇರುತ್ತಲ್ವ? ದಯವಿಟ್ಟು ಯಾರೂ ಈ ಕೆಲಸ ಮಾಡಬೇಡಿ. ಸಾಕೋಕ್ಕಾಗಲಿಲ್ಲ ಅಂದರೆ ಯಾವುದೇ ನಾಯಿಗಳ್ನು ಮನೆ ಹತ್ರ ಇಟ್ಕೊಬೇಡಿ. ಅಕಸ್ಮಾತು ಆಗಲಿಲ್ಲ ಅಂದರೆ ತೊಗೊಂಡೋಗಿ ಯಾವುದಾದ್ರೂ ಒಂದು ಒಳ್ಳೆ ಏರಿಯಾದಲ್ಲಿ, ಅಂದರೆ ಜಾಸ್ತಿ ಮನೆಗಳಿರೋ ಏರಿಯಾದಲ್ಲಿ ಬಿಟ್ಬಿಡಿ. ಈ ಥರ ರೋಡಲ್ಲಂತೂ ಬಿಡೋಕ್ಕೆ ಹೋಗಬೇಡಿ. ಅಮ್ಮ ಅಂತ ತಿಳ್ಕೊಂಡು ಅದನ್ನು ಓಡಾಡಿಸ್ತಾ ಇದೆ ಪಾಪಚ್ಚೆ, ಹಾಲು ಕುಡಿಬೇಕು ಅಂತ. ಬಟ್ ಅನ್ನ ಹಾಕಿದ್ದೀನಿ, ಆದ್ರೂ ಕೂಡ ಅಮ್ಮನ ಪ್ರೀತಿ ಏನದನ್ನ ಕೊಡೋದಕ್ಕಾಗೋದಿಲ್ಲ ಅಲ್ವಾ? ಅಮ್ಮ ಅಂತ ತಿಳ್ಕೊಂಬಿಟ್ಟಿದೆ. ಇದು ಫಸ್ಟೇ ಇದೇ ಥರ ಬಿಟ್ಬಿಟ್ಟು ಹೋಗಿದ್ದು. ಅದು ಇವತ್ತು ಮಳೆ ಕೂಡ ನೋಡ್ಬೋದು, ಮಳೆ. ಇದೂ ಅಷ್ಟೇ, ಅದೇ ಥರ ಬಿಟ್ಬಿಟ್ಟು ಹೊರಟೋಗಿದ್ರು ರೋಡಲ್ಲಿ, ತೊಗೊಂಬಂದು ಸಾಕೊಂಡೆ. ಬಟ್ ಇವತ್ತು.